ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ನವೆಂಬರ್ ಮೂರಕ್ಕೆ ದೋಷಾರೋಪ ನಿಗದಿ. ನವೆಂಬರ್ ಮೂರಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ಕೋರ್ಟು. ಸೋಮವಾರ ಎಲ್ಲ ಆರೋಪಿಗಳು ಕೂಡ ಹಾಜರಾಗಲೇಬೇಕು ಅನ್ನುವಂತ ಎಚ್ಚರಿಕೆಯನ್ನ ಕೂಡ ಇದೇ ಸಂದರ್ಭದಲ್ಲಿ ನೀಡಲಾಗಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಇವತ್ತು ದೋಷಾರೋಪ ನಿಗದಿ ಅಂತ ಹೇಳ್ತಾ ಇದ್ರು, ಬಟ್ ನವೆಂಬರ್ ಮೂರಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಸೊ ನವೆಂಬರ್ ಮೂರಕ್ಕೆ ವಿಚಾರಣೆಯನ್ನ ಮುಂದೂಡಿ ಕೋರ್ಟ್ ಆದೇಶವನ್ನ ನೀಡಿರುವಂತದ್ದು. ಸೋಮವಾರ ಎಲ್ಲ ಆರೋಪಿಗಳು ಹಾಜರು ಇರಲೇಬೇಕು ಅನ್ನುವಂತ ಕಟ್ಟೆಚ್ಚರವನ್ನ ನೀಡಲಾಗಿದೆ. ಒಂದ್ ವೇಳೆ ಏನೋ ಕೆಲಸ ಆಯ್ತು, ಹುಷಾರಿಲ್ಲ, ಇನ್ನೊಂದು ಮತ್ತೊಂದು ಅಂತ ಗೈರಾದ್ರೆ ಆವಾಗ ಬಂಧನದ ಎಚ್ಚರಿಕೆಯನ್ನ ಕೂಡ ಕೋರ್ಟ್ ನೀಡಿದೆ. ಎಲ್ಲ ಆರೋಪಿಗಳಿಗೆ ಎಚ್ಚರಿಕೆಯನ್ನ ನೀಡಿರುವಂತದ್ದು ಕೋರ್ಟು. ವಿಚಾರಣೆಗೆ ಹಾಜರಾಗದೇ ಇದ್ರೆ ಜಾಮೀನು ರಹಿತ ವಾರೆಂಟ್ ಅನ್ನುವುದನ್ನ ಕೂಡ ಹೇಳಲಾಗಿದೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ನಡೆದಂತ ವಿಚಾರಣೆ ಈ ಸಂದರ್ಭದಲ್ಲಿ ನವೆಂಬರ್ ಮೂರಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಸೊ ಅಕಸ್ಮಾತ್ ಅವತ್ತು ಯಾರು ತಪ್ಪಿಸ್ಕೊಂಡ್ರು, ಬರಕ್ಕಾಗಿಲ್ಲ, ಏನೋ ಎಮರ್ಜೆನ್ಸಿ ಇತ್ತು ಅಥವಾ ಏನೋ ರೀಸನ್ಸ್ ಗಳನ್ನು ಹೇಳಿದ್ರು ಅಂತ ಅಂದ್ರೆ ಅವತ್ತು ಏನು ಮಾಡ್ಲಿಕ್ಕಾಗೋದಿಲ್ಲ, ಅವತ್ತು ಅರೆಸ್ಟ್ ಮಾಡ್ಲಾಗತ್ತೆ, ಬಂಧನವ ಮಾಡ್ಲಾಗತ್ತೆ ಅನ್ನುವಂತ ಎಚ್ಚರಿಕೆಯನ್ನ.